ಬೆಂಗಳೂರಿನಲ್ಲಿ ಕಳಪೆ ಆಹಾರ ತಯಾರಿಕೆ ದಂಧೆ ಹೆಗ್ಗಿಲ್ಲದೆ ನಡೀತಾ ಇದೆ. ಫುಡ್ ಇನ್ಸ್ಪೆಕ್ಟರ್ ಬಂದ್ರು ಗೇಟ್ ಓಪನ್ ಮಾಡದೆ ಹುಚ್ಚಾಟವನ್ನ ಮೆರೆದಿದ್ದಾರೆ. Republic Kannada ವರದಿ ಬೆನ್ನಲ್ಲೇ ಆಹಾರ ಇಲಾಖೆ ಅಲರ್ಟ್ ಆಗಿದೆ. ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಕ್ಕೆ ಅಧಿಕೃತವಾಗಿ ಬೀಗವನ್ನ ಜಡಿಯಲಾಗಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್.
ಹಿಂದ್ಗಡೆ ಇದೆಯಾ?
ಅದು ಇಂಜೆಕ್ಟರ್ ಒಂದ್ ಸ್ವಲ್ಪ ಹೇಳಿ ಕನೆಕ್ಟ್ ಮಾಡ್ಕೊಳ್ಳಿ.
Back pack five.
ಅಷ್ಟೇ ಸರ್, ಅವರೇನು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಲ್ಲ. ಏನಂದ್ರೆ ಆರೋಗ್ಯಕ್ಕೆ ನಾನು ನಾನು ಅದನ್ನ ಹೇಳ್ತೇನೆ, ನಾನು ಇದು ಟೆಸ್ಟಿಂಗ್ ಕೊಡಿ, ಇದು ಕಳಪೆ ಅಂತ ಗೊತ್ತಾದಾಗ ಅವಾಗ ನೀವು ಇದು ಆಕ್ಷನ್
Sir, ಖಂಡಿತ ಇದ್ರ ಮೇಲೆ ಸರ್ ಸರ್ ಒಂದ್ ನಿಮಿಷ, ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು. ಒಂದ್ ನಿಮಿಷ, ಇವಾಗ ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ. ಈಗ ಯಾವುದೇ ನಾವು ತಗೊಂಡ್ರು ಇದ್ರ ಮೇಲೆ ಸೀಲ್ ಇರಬೇಕು, ಎಲ್ಲಿಂದ ಬಂದಿರೋದಂತ ಇರಬೇಕು, ಫಸ್ಟ್ ಥಿಂಗ್.
ಪ್ರಾಡಕ್ಟ್ ಮೇಲೆ. ಹೌದೌದು.
ಸೆಕೆಂಡ್ ಥಿಂಗ್.
ಇದು Republic Kannada ದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಬೆಂಗಳೂರಲ್ಲಿ ಈ ರೀತಿಯಾದಂತಹ ಒಂದು ಘಟನೆಯನ್ನ ಈ ಹಿಂದೆ ತಾವು ಕಂಡಿದ್ರಿ, ಕೇಳಿದ್ರಿ. ನಿಮ್ಮ ಮಾರ್ಷಲ್ಗಳು ಗೇಟ್ ಜಂಪ್ ಮಾಡಿ ಬಂದ್ರಿ, ಈ ರೀತಿಯಾಗಿ ಹಾಡಾಗಲ ಮಾಡಕ್ ಸಾಧ್ಯನಾ?
ರಿಪಬ್ಲಿಕ್ ಸ್ಟಿಂಗ್ ಆಪರೇಷನ್ಗೆ ಅಲ್ಲೋಲ ಕಲ್ಲೋಲ. ಎದ್ದೋ ಬಿದ್ದೋ ಅಂತ ಓಡಿ ಬಂದ ಫುಡ್ ಇನ್ಸ್ಪೆಕ್ಟರ್. ಹೊರಗೆ ಫ್ಯಾಕ್ಟರಿ ಗೇಟ್ಗೆ ಬೀಗ, ಒಳಗೆ ಕಳಪೆ ಸಿಹಿ ತಿಂಡಿ ತಯಾರಿಕೆ. ಗುಹೆಯಂತಿರುವ ಫ್ಯಾಕ್ಟರಿಯಲ್ಲಿ ಪಾಮ್ ಆಯಿಲ್ ಬಳಸಿ ಸಿಹಿ kajjaya ರೆಡಿ. ರಿಪಬ್ಲಿಕ್ ಕನ್ನಡದ ಸ್ಟಿಂಗ್ ನಲ್ಲಿ ಬಯಲಾಯಿತು ಕಳಪೆ ಸ್ವೀಟ್ ತಯಾರಿಯ ಕರಾಮತ್ತು. ಓಡೋಡಿ ಬಂದ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಫುಡ್ ಇನ್ಸ್ಪೆಕ್ಟರ್. ಸುಲ್ತಾನ್ ಪಾಳ್ಯದ ಫ್ಯಾಕ್ಟರಿಯೊಂದರಲ್ಲಿ ಕಳಪೆ ಪದಾರ್ಥಗಳನ್ನ ಬಳಸಿ ಸಿಹಿ kajjaya, ಸಿಹಿ ತಿಂಡಿ, ಹಪ್ಪಳ ತಯಾರಿಸ್ತಾರೆ. Republic Kannada ವರದಿಗೆ ಎಚ್ಚೆತ್ತ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಗೇಟ್ ಓಪನ್ ಮಾಡದೆ ಫ್ಯಾಕ್ಟರಿ ಸಿಬ್ಬಂದಿ ಉದ್ದಟತನ ತೋರಿಸಿದ್ದಾರೆ. ವಿಧಿ ಇಲ್ಲದೆ ಗೇಟ್ ಹಾರಿ ಒಳಗೆ ಹೋದ ಫುಡ್ ಇನ್ಸ್ಪೆಕ್ಟರ್ ಹಾಗೂ ಮಾರ್ಷಲ್ಸ್ಗೆ ನರಕ ದರ್ಶನ ಆಗಿದೆ. ಫ್ಯಾಕ್ಟರಿ ಒಳಗೆ ಎಂಟ್ರಿ ಆಗ್ತಾ ಇದ್ದಂತೆ ಆಯಿಲ್ನಂತೆ ಕಂಡ ಅಡುಗೆ ಎಣ್ಣೆ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಕಜ್ಜಾಯದ ಮೇಲೆ ಮುತ್ತಿದ್ದ ನೊಣಗಳನ್ನ ನೋಡಿ ಹೌಹಾರಿದ್ದಾರೆ. ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಜಿಬಿಎ ಅಧಿಕಾರಿಗಳು ರಿಪಬ್ಲಿಕ್ ಕನ್ನಡಕ್ಕೆ ಪ್ರತಿಕ್ರಿಯಿಸಿದ್ದಾರೆ.
ತಾವ್ ಇವಾಗ ಬಂದಿದ್ದು ನೋಡಿದ್ರಿ, ನಾವು ನಾವು ದಾಖಲೆಗಳೆಲ್ಲ ನಾವು ಕರೆಕ್ಟಾಗಿ ನಾವು ತಮಗೆ ತೋರಿಸಿದ್ವಿ.
ಓಕೆ
ಆದ್ರೂ ಕೂಡ ಇವ್ರು ಕಂಟಿನ್ಯೂಷನ್ ಮಾಡ್ತಿದ್ರು.
Okay
first time second time ಎಲ್ಲ ವಾರ್ನ್ ಮಾಡಾಯ್ತು, ನಾವು ಫೈನ್ ಹಾಕಾಯ್ತು.
ಓಕೆ
ಇವ್ರಿಗೆ ಏನ್ ಪೆನಾಲ್ಟಿ ಹಾಕ್ಬೇಕೋ ನಾವು ಕಾನೂನು ಭದ್ರತವಾಗಿ ಎಲ್ಲ.
ನೀವು ನಾನ್ ನಾನ್ ಕೇಳ್ತಾ ಇರೋ ಪ್ರಶ್ನೆ, ತಾವು ತಮ್ಮ ಕರ್ತವ್ಯವನ್ನ ನಿಜಕ್ಕೂ ಕೂಡ ಚೆನ್ನಾಗಿ ಮಾಡ್ತಾ ಇದೀರಿ, ನಾನು ಒಪ್ಕೊಂಡೆ ಅದನ್ನ. ನೀವು ಬಂದಾಗ ಇವರು ಶಟರ್ನ ಕ್ಲೋಸ್ ಮಾಡಿ ಒಳಗಡೆಯಿಂದ ಲಾಕ್ ಹಾಕಿ ನಿಮ್ಮ ಮಾರ್ಷಲ್ಗಳು ಗೇಟ್ ಜಂಪ್ ಮಾಡಿ ಬಂದ್ರಿ.
ಹೌದು ಸರ್.
ಈ ರೀತಿಯಾಗಿ ಹಾಡಾಗ್ಲೇ ಮಾಡಕ್ ಸಾಧ್ಯನಾ? ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ ಇವರು. ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ ಈಗ ಜಿ ಬಿ ಅಧಿಕಾರಿಗಳು ಇವರೆಲ್ಲ. ಪಾಪ ಇವ್ರು ಬಂದು ಇವ್ರ ಕೆಲಸವನ್ನ ಮಾಡ್ತಾ ಇದಾರೆ, ಇವ್ರಿಗೇನೆ ಇವ್ರು ಡೋರ್ ತೆಗಿತಾ ಇಲ್ಲ. ಒಳಗಡೆ ರಾಜಾರೋಷವಾಗಿ ಈ ರೀತಿಯಾದಂತಹ ಕೃತ್ಯಗಳನ್ನ ಎಸಗ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಪರ್ಮಿಷನ್ ಲೆಟರ್ ಇವ್ರ ಹತ್ರ ಇದೆಯಾ? ತಾವು ಕೇಳಿದ್ರ ಇದನ್ನ?
ಸರ್ ಖಂಡಿತ ನಾವು ಎಲ್ಲ ಸರ್ ಖಂಡಿತ ನಾವೆಲ್ಲ ಕೇಳಿದ್ವಿ ಸರ್. ಕೇಳಿ ಕೂಡ ಈಗ ಮತ್ತೆ ಇವ್ರು ಏನಾದ್ರು ಸ್ಪೆಷಲ್ ಪರ್ಮಿಷನ್ ಏನಾದ್ರು ತಗೊಂಡು ಬೇರೆ ಅವ್ರ ಕಡೆಯಿಂದ ಏನಾದ್ರು ಇನ್ಫ್ಲುಯೆನ್ಸ್ ಮಾಡ್ಸಿದ್ರೆ ಏನೋ ನಾನು ಕೇಳ್ತೀನಿ.
ಓ, ಹಾಗಾದ್ರೆ ಇವ್ರು ಇವ್ರಿಗೆ ಇನ್ಫ್ಲೂಯೆನ್ಸ್ ಮಾಡಿಸಿದ್ರೆ, ಇವ್ರ ಹತ್ರ ಸ್ಪೆಷಲ್ ಪರ್ಮಿಷನ್ ತಗೊಂಡ್ರೆ ಈ ರೀತಿಯಾದಂತ ಎನ್ ಎಲ್ ಮಾಡ್ಬೋದಾ ಸರ್?
ಸೊ ನಾನು ಅದು ಸರ್ ಈ ರೀತಿಯಲ್ಲಿ ಎನ್ ಎಲ್ ಮಾಡಬಾರ್ದು ಸರ್. ಆದ್ರೂ ಕೂಡ ಇವ್ರಿಗೆ ಇವ್ರು ಲೋಕಲ್ ಅವರು ಅಲ್ಲ sir. First of all they are not local. So ಅವರು out out of state out of state ಇಂದ ಬಂದಿರೋರು ಸರ್ ಅವರು. ಆಕ್ಚುಲಿ ನಾವು ಏನಂತ ಕೇಳ್ಕೊಂಡು ಅದ್ರ ಬಗ್ಗೆ ನಾವು ಖಂಡಿತ ಕ್ರಮವಾಗಿ.
ಕಳಪೆ ಎಣ್ಣೆಯಲ್ಲಿ kajjaya ತಯಾರಿಸ್ತಾ ಇದ್ದ ರಹಸ್ಯವನ್ನ Republic Kannada ಭೇದಿಸ್ತಾ ಇದ್ದಂತೆ ಫುಡ್ ಇನ್ಸ್ಪೆಕ್ಟರ್ ಆ ಫ್ಯಾಕ್ಟರಿಗೆ ಬೀಗ ಜಡಿದಿದ್ದಾರೆ. ರಿಪಬ್ಲಿಕ್ ಕನ್ನಡದ ವರದಿಗೆ ಪ್ರಶಂಸೆಯ ಮಹಾಪೂರವೇ ಹರಿದು ಬಂದಿದೆ. Arvind, crime bureau, Republic Kannada.
ಬೆಂಗಳೂರಿನಲ್ಲಿ ಕಳಪೆ ಆಹಾರ ತಯಾರಿಕೆ ದಂಧೆ ಹೆಗ್ಗಿಲ್ಲದೆ ನಡೀತಾ ಇದೆ. ಫುಡ್ ಇನ್ಸ್ಪೆಕ್ಟರ್ ಬಂದ್ರು ಗೇಟ್ ಓಪನ್ ಮಾಡದೆ ಹುಚ್ಚಾಟವನ್ನ ಮೆರೆದಿದ್ದಾರೆ. Republic Kannada ವರದಿ ಬೆನ್ನಲ್ಲೇ ಆಹಾರ ಇಲಾಖೆ ಅಲರ್ಟ್ ಆಗಿದೆ. ಕಳಪೆ ಸಿಹಿ ತಿಂಡಿ ತಯಾರಿಕಾ ಘಟಕಕ್ಕೆ ಅಧಿಕೃತವಾಗಿ ಬೀಗವನ್ನ ಜಡಿಯಲಾಗಿದೆ. ಇದು Republic Kannada ವರದಿಯ ಮೆಗಾ ಇಂಪ್ಯಾಕ್ಟ್.
ಆಯ್ತು, ಹಿಂದ್ಗಡೆ ಇದೆಯಾ?
ಹಲೋ, ಅದು ರಿಜಿಸ್ಟರ್ ಒಂದ್ ಸ್ವಲ್ಪ ಹೇಳಿ ಕನೆಕ್ಟ್ ಮಾಡ್ಕೊಳ್ತೀವಿ.
Back pack five.
ಅಷ್ಟೇ ಸರ್, ಅವರೇನು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಲ್ಲ. ಏನಂದ್ರೆ
Sir ಖಂಡಿತ ಇದ್ರ ಮೇಲೆ
ಜನರ ಆರೋಗ್ಯಕ್ಕೆ ಏನ್ ಸರ್ ನೀವೇ ಹೇಳಿ, ನೀವು
ಆರೋಗ್ಯಕ್ಕೆ ನಾನು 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 ಅದನ್ನ ಹೇಳ್ತೇನೆ. ನಾನು ಇದು ಟೆಸ್ಟಿಂಗ್ ಕೊಡಿ, ಇದು ಕಳಪೆ ಅಂತ ಗೊತ್ತಾದಾಗ ಅವಾಗ ನೀವು ಇದು ಆಕ್ಷನ್
ಸರ್ ಸರ್ ಒಂದ್ ನಿಮಿಷ, ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು.
ಕಲರ್ಸ್ ಹಾಕಿದೆಯಲ್ಲ, ಟೆಸ್ಟಿಂಗ್ ಅಲ್ಲ.
ಒಂದ್ ನಿಮಿಷ, ಇವಾಗ ನೀವು ಟೆಸ್ಟಿಂಗ್ ಅಂತ ಮಾತಾಡಕ್ ಹೋಗ್ಬೇಡಿ. ಈಗ ಯಾವುದೇ ನಾವು ತಗೊಂಡ್ರು ಇದ್ರ ಮೇಲೆ ಸೀಲ್ ಇರಬೇಕು, ಎಲ್ಲಿಂದ ಬಂದಿರೋದಂತ ಇರಬೇಕು, ಫಸ್ಟ್ ಥಿಂಗ್.
ಪ್ರಾಡಕ್ಟ್ ಮೇಲೆ. ಹೌದೌದು.
Second thing.
ಇದು ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಬೆಂಗಳೂರಲ್ಲಿ ಈ ರೀತಿಯಾದಂತಹ ಒಂದು ಘಟನೆಯನ್ನ ಈ ಹಿಂದೆ ತಾವು ಕಂಡಿದ್ರಿ, ಕೇಳಿದ್ರಿ. ನಿಮ್ಮ ಮಾರ್ಷಲ್ಗಳು ಗೇಟ್ ಜಂಪ್ ಮಾಡಿ ಬಂದ್ರಿ, ಈ ರೀತಿಯಾಗಿ ಹಾಡಾಗಲ ಮಾಡಕ್ ಸಾಧ್ಯನಾ?
ರಿಪಬ್ಲಿಕ್ ಸ್ಟಿಂಗ್ ಆಪರೇಷನ್ಗೆ ಅಲ್ಲೋಲ ಕಲ್ಲೋಲ. ಎದ್ದೋ ಬಿದ್ದೋ ಅಂತ ಓಡಿ ಬಂದ ಫುಡ್ ಇನ್ಸ್ಪೆಕ್ಟರ್. ಹೊರಗೆ ಫ್ಯಾಕ್ಟರಿ ಗೇಟ್ಗೆ ಬೀಗ, ಒಳಗೆ ಕಳಪೆ ಸಿಹಿ ತಿಂಡಿ ತಯಾರಿಕೆ. ಗುಹೆಯಂತಿರುವ ಫ್ಯಾಕ್ಟರಿಯಲ್ಲಿ ಪಾಮ್ ಆಯಿಲ್ ಬಳಸಿ ಸಿಹಿ kajjaya ರೆಡಿ. ರಿಪಬ್ಲಿಕ್ ಕನ್ನಡದ ಸ್ಟಿಂಗ್ನಲ್ಲಿ ಬಯಲಾಯಿತು ಕಳಪೆ ಸ್ವೀಟ್ ತಯಾರಿಯ ಕರಾಮತ್ತು. ಓಡೋಡಿ ಬಂದ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಫುಡ್ ಇನ್ಸ್ಪೆಕ್ಟರ್. ಸುಲ್ತಾನ್ ಪಾಳ್ಯದ ಫ್ಯಾಕ್ಟರಿಯೊಂದರಲ್ಲಿ ಕಳಪೆ ಪದಾರ್ಥಗಳನ್ನ ಬಳಸಿ ಸಿಹಿ kajjaya, ಸಿಹಿ ತಿಂಡಿ, ಹಪ್ಪಳ ತಯಾರಿಸ್ತಾರೆ. Republic Kannada ವರದಿಗೆ ಎಚ್ಚೆತ್ತ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಗೇಟ್ ಓಪನ್ ಮಾಡದೆ ಫ್ಯಾಕ್ಟರಿ ಸಿಬ್ಬಂದಿ ಉದ್ದಟತನ ತೋರಿಸಿದ್ದಾರೆ. ವಿಧಿ ಇಲ್ಲದೆ ಗೇಟ್ ಹಾರಿ ಒಳಗೆ ಹೋದ ಫುಡ್ ಇನ್ಸ್ಪೆಕ್ಟರ್ ಹಾಗೂ ಮಾರ್ಷಲ್ಸ್ಗೆ ನರಕ ದರ್ಶನ ಆಗಿದೆ. ಫ್ಯಾಕ್ಟರಿ ಒಳಗೆ ಎಂಟ್ರಿ ಆಗ್ತಾ ಇದ್ದಂತೆ ಆಯಿಲ್ನಂತೆ ಕಂಡ ಅಡುಗೆ ಎಣ್ಣೆ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಕಜ್ಜಾಯದ ಮೇಲೆ ಮುತ್ತಿದ್ದ ನೊಣಗಳನ್ನ ನೋಡಿ ಹೌಹಾರಿದ್ದಾರೆ. ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಜಿಬಿಎ ಅಧಿಕಾರಿಗಳು ರಿಪಬ್ಲಿಕ್ ಕನ್ನಡಕ್ಕೆ ಪ್ರತಿಕ್ರಿಯಿಸಿದ್ದಾರೆ.
ತಾವ್ ಇವಾಗ ಬಂದಿದ್ದು ನೋಡಿದ್ರಿ, ನಾವು ನಾವು ದಾಖಲೆಗಳೆಲ್ಲ ನಾವು ಕರೆಕ್ಟ್ ಆಗಿ ನಾವು ತಮಗೆ ತೋರಿಸಿದ್ವಿ.
ಓಕೆ
ಆದ್ರೂ ಕೂಡ ಇವ್ರು ಕಂಟಿನ್ಯೂಷನ್ ಮಾಡ್ತಿದ್ರು.
Okay
First time second time ಎಲ್ಲ ವಾರ್ನ್ ಮಾಡಾಯ್ತು, ನಾವು ಫೈನ್ ಹಾಕಾಯ್ತು.
ಓಕೆ
ಇವ್ರಿಗೆ ಏನ್ ಪೆನಾಲ್ಟಿ ಹಾಕ್ಬೇಕೋ ನಾವು ಕಾನೂನು ಭದ್ರತವಾಗಿ ಎಲ್ಲ
ನೀವು ನಾನ್ ನಾನ್ ಕೇಳ್ತಾ ಇರೋ ಪ್ರಶ್ನೆ, ತಾವು ತಮ್ಮ ಕರ್ತವ್ಯವನ್ನ ನಿಜಕ್ಕೂ ಕೂಡ ಚೆನ್ನಾಗಿ ಮಾಡ್ತಾ ಇದೀರಿ, ನಾನು ಒಪ್ಕೊಂಡೆ ಅದನ್ನ. ನೀವು ಬಂದಾಗ ಇವರು ಶಟರ್ನ ಕ್ಲೋಸ್ ಮಾಡಿ ಒಳಗಡೆಯಿಂದ ಲಾಕ್ ಹಾಕಿ ನಿಮ್ಮ ಮಾರ್ಷಲ್ಗಳು ಗೇಟ್ ಜಂಪ್ ಮಾಡಿ ಬಂದ್ರಿ.
ಹೌದು ಸರ್.
ಈ ರೀತಿಯಾಗಿ ಹಾಡಾಗ್ಲೇ ಮಾಡಕ್ ಸಾಧ್ಯನಾ? ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ ಇವರು. ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ ಈಗ ಜಿ ಬಿ ಎ ಅಧಿಕಾರಿಗಳು ಇವರೆಲ್ಲ. ಪಾಪ ಇವ್ರು ಬಂದು ಇವ್ರ ಕೆಲಸವನ್ನ ಮಾಡ್ತಾ ಇದಾರೆ, ಇವ್ರಿಗೇನೆ ಇವ್ರು ಡೋರ್ ತೆಗಿತಾ ಇಲ್ಲ. ಒಳಗಡೆ ರಾಜಾರೋಷವಾಗಿ ಈ ರೀತಿಯಾದಂತ.